ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸರ್ವಜ್ಞ ಕನ್ನಡ ನಾಡಿನ ತುಂಬೆಲ್ಲ ತಿರುಗಾಡಿ ತಾನು ಕಂಡಂಥ ಕಟುಸತ್ಯಗಳನ್ನು ತನ್ನ ತ್ರಿಪದಿಗಳ ಮೂಲಕ ತಿಳಿಸಿದಂಥ ಮಹಾ ತ್ರಿಕಾಲಜ್ಞಾನಿ. ಹೀಗೆ ನಿಜವಾದ ಯೋಗಿಯನ್ನು ಹೆಂಗೆ ಕಂಡು ಹಿಡಿಬೇಕು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರಿತಾನ. ಯೋಗಿಗಳನ್ನು ಗುರುತು ಹಿಡಿಯತಕ್ಕಂಥ ಲಕ್ಷಣಗಳು ಏನು, ನಿಜವಾಗಿಯೂ ಬ್ರಹ್ಮಾನಂದವನ್ನು ಪಡೆದಂಥವ, ಬ್ರಹ್ಮಜ್ಞಾನವನ್ನು ಪಡೆದ ಯೋಗಿ ಯಾವ ರೀತಿ ಇರ್ತಾನ ಅಂತಕ್ಕಂಥ ಆ ಬ್ರಹ್ಮಜ್ಞಾನಿಯ ಲಕ್ಷಣಗಳನ್ನು ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರಿತಾನ. ಮಂಡೆ ಬೋಳಿಸಿಕೊಂಡು ತುಂಡು ಗಂಬಳಿ ಹೊದೆದು ಹಿಂಡನಗಲಿದ ಗಜದಂತೆ ಇಪ್ಪವರ ಕಂಡು ನಂಬುವುದು ಸರ್ವಜ್ಞ ಅಂಥೇಳಿ. ಅಂದ್ರ ಆ ಬ್ರಹ್ಮಾನಂದವನ್ನ, ಆತ್ಮದ ಜ್ಞಾನವನ್ನ ಪಡೆದಂಥ ಯೋಗಿಗಳು ಹೆಂಗಿರ್ತಾರಂತಂದ್ರ ಮಂಡೆ ಬೋಳಿಸಿಕೊಂಡು ತಲೆಯನ್ನೆಲ್ಲವನ್ನು ಸಹಿತ ಬೋಳಿಸಿಕೊಂಡಿರ್ತಾರ. ತಲೆಯೆಲ್ಲವನ್ನು ಸಹಿತ ಆ ಬೋಳಿಸಿಕೊಂಡು ತುಂಡು ಗಂಬಳಿ ಹೊದೆದು, ಅವರಿಗೆ ಬಟ್ಟೆನ ಬೇಕಂತೇನಿಲ್ಲ, ಮೈಮೇಲೆ ಒಂದಿಷ್ಟು ರಕ್ಷಣೆಯನ್ನ ಮಾಡಲಿಕ್ಕೆ, ಮರ್ಯಾದೆಯನ್ನ ಮುಚ್ಚಲಿಕ್ಕೆ ಎಷ್ಟು ಬೇಕಾಗಿರ್ತದಲ್ಲ ಅಷ್ಟೇ ಬಟ್ಟೆಯನ್ನ ಹೊದ್ದುಕೊಂಡು ಆ ತುಂಡು ಗಂಬಳಿಯನ್ನ, ಸ್ವಲ್ಪ ಪ್ರಮಾಣದೊಳಗಿರ್ತಕ್ಕಂಥ ಆ ಕಂಬಳಿಯನ್ನ ಹೊದ್ಕೊಂಡಿರ್ತಾರ. ಹಿಂಡನಗಲಿದ ಗಜದಂತೆ ಇಪ್ಪರು, ಆ ಆನಿ ತನ್ನ ಹಿಂಡನ್ನು ಬಿಟ್ಟು ಹೆಂಗ್ ಒಂದ ತಾನೇ ಅಡ್ಡಾಡ್ತಿರ್ತದಲ್ಲ, ಆ ಆನಿಯ ಸ್ವರೂಪದೊಳಗ ಆ ಬ್ರಹ್ಮಜ್ಞಾನವನ್ನ ಪಡೆದಿರ್ತಕ್ಕಂಥ, ಆತ್ಮಜ್ಞಾನವನ್ನ ಪಡೆದಿರ್ತಕ್ಕಂಥ ಆ ಶಿವಯೋಗಿಗಳು ಹೆಂಗಿರ್ತಾರಂತಂದ್ರ ಒಬ್ಬರೇ ಹಿಂಡನಗಲಿದ ಆ ಗಜದಂತೆ ಅಡ್ಡಾಡ್ತಿರ್ತಾರ ಅಂತಕ್ಕಂಥದ್ದು. ಹೀಗೆ ಶಂಕರಾಚಾರ್ಯರು ಅಖಂಡ ಭಾರತವನ್ನ ಸಂಚಾರವನ್ನ ಮಾಡುವಂತಹ ಸಂದರ್ಭದೊಳಗ ತಮ್ಮ ಶಿಷ್ಯರನ್ನ ಕರೆದುಕೊಂಡು ಸಂಚಾರವನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದೊಳಗ ಅನೇಕ ರೀತಿಯಾದಂತಹ ಸಮಸ್ಯೆಗಳು ಬಂದರೂ ಸಹಿತ, ತೊಂದರೆ ತಾಪತ್ರಯಗಳು ಬಂದರೂ ಸಹಿತ ಅವೆಲ್ಲವುಗಳನ್ನ ಬಹಳ ಸರಳವಾಗಿ ನಿವಾರಣೆ ಮಾಡ್ತಾ ಇದ್ರು. ಕಾರಣ ಏನು ಅಂತಂದ್ರ, ಯಾರು ಆತ್ಮಜ್ಞಾನವನ್ನು ಹೊಂದಿರ್ತಾರ, ಬ್ರಹ್ಮಾನಂದವನ್ನು ಹೊಂದಿರ್ತಾರಲ್ಲ, ಅವರಿಗೆ ಅಷ್ಟ ಅಣಿಮಾದಿ ಸಿದ್ಧಿಗಳು ಕರವಶ ಆಗಿರ್ತಾವ. ಅವರಿಗೆ ಏನೋ ಸಮಸ್ಯೆ ಬರ್ತತೆ ಅಂತಂದ್ರೂ ಸಹಿತ ಆ ಎಲ್ಲ ಸಮಸ್ಯೆಗಳನ್ನ ಆ ಅಷ್ಟ ಅಣಿಮಾದಿ ಸಿದ್ಧಿಗಳು ತಾವೇ ಬಂದು ನಿವಾರಣೆಯನ್ನ ಮಾಡಿ ಆ ಶಿವಯೋಗಿಯ ಒಂದು ಸೇವೆಯನ್ನ ಮಾಡ್ತಾ ಇರ್ತಾವು ಅಂತಕ್ಕಂಥದ್ದು. ಹೀಗಾಗಿ ಆ ಶಿವಯೋಗದ ಸಾಧನೆಯ ಮುಂದೆ ಉಳಿದೆಲ್ಲ ಸಾಧನೆಗಳು ಬಹಳಷ್ಟು ಕ್ಷಣಿಕ ಆಗ್ತಾವ ಅಂತಕ್ಕಂಥ ವಿಷಯ ಬರ್ತತಿ. ಅದಕ್ಕಾಗಿ ಆ ಶಂಕರಾಚಾರ್ಯರು ಅಖಂಡ ಭಾರತವನ್ನ ತಮ್ಮ ಒಂದು ಯಾತ್ರೆಯನ್ನ ಮಾಡುವಂಥ ಸಂದರ್ಭದೊಳಗ ಬಹಳಷ್ಟು ದೊಡ್ಡ ದೊಡ್ಡ ಕ್ಷುದ್ರ ವಿದ್ಯೆಗಳನ್ನು ಕಲ್ತಂಥವ್ರು ಭೇಟಿಯಾದರು, ಬ್ರಹ್ಮ ರಾಕ್ಷಸಗಳು ಭೇಟಿಯಾದವು. ಅನೇಕ ಎಲ್ಲ ರೀತಿಯ ಒಂದು ತೊಂದರೆಗಳು ಬಂದರೂ ಸಹಿತ ಅವೆಲ್ಲವುಗಳನ್ನ ನಿವಾರಣೆ ಮಾಡಿಕೊಂಡು ತಮ್ಮ ಒಂದು ಧರ್ಮ ಬೋಧನೆಯ ಅದ್ವೈತ ಸಿದ್ಧಾಂತವನ್ನ ಅಖಂಡ ಭಾರತದ ತುಂಬ ಪ್ರಚಾರ ಮಾಡಿ ಧರ್ಮದ ಧ್ವಜವನ್ನ ಹಾರಿಸಿ ಹೋದ್ರು ಅಂತಕ್ಕಂಥದ್ದು ಬರ್ತತಿ. ಅಂದ್ರ ಒಂದು ಊರನ್ನ ಬಿಟ್ಟು ನಾವು ಏನಾದ್ರೂ ಸಂಚಾರ ಮಾಡಬೇಕು ಅಂತಂದ್ರ ನಮ್ಮ ಹತ್ರ ಕೆಲವೊಂದಿಷ್ಟು ಶಕ್ತಿಗಳ ಅವಶ್ಯಕತೆ ಇರ್ತತಿ. ನಮ್ಮ ಹತ್ರ ಶಕ್ತಿ ಇರದೇ ಇದ್ರೂ ಚಿಂತಿಲ್ಲ, ಆ ಬ್ರಹ್ಮಜ್ಞಾನ, ಪರಮಾತ್ಮನ ಒಲುಮೆ, ಪರಮಾತ್ಮನ ಕರುಣೆ ನಮ್ಮ ಹಿಂದ ರಕ್ಷಾ ಕವಚ ಇದ್ದಂಗ ಇತ್ತು ಅಂತಂದ್ರ ನಾವು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಸಹಿತ ನಮಗೆಂದೂ ಸೋಲು ಉಂಟಾಗುವುದಿಲ್ಲ. ಸದಾವಕಾಲ ಪರಮಾತ್ಮ ನಮ್ಮನ್ನ ಯಶಸ್ಸಿನ ಹಾದಿಗೆ ನಡೆಸಿಕೊಂಡು ಬರ್ತಾನ ಅಂತಕ್ಕಂಥದ್ದು. ಆದ್ದರಿಂದ ಕೃಷ್ಣ ಪರಮಾತ್ಮ ಮಗುವಾಗಿದ್ದಂತಹ ಸಂದರ್ಭದೊಳಗ ಬಹಳ ದೊಡ್ಡ ದೊಡ್ಡ ರಾಕ್ಷಸರನ್ನ ಸಂಹಾರ ಮಾಡ್ತಾನ. ಎದರಿಂದ ಅಂತಂದ್ರ ಅವನಲ್ಲಿರ್ತಕ್ಕಂತಹ ಅಪಾರವಾದಂತಹ ಆ ದೈವ ಶಕ್ತಿಯಿಂದ, ದೈವ ಕೃಪೆಯಿಂದ ಅವ ಏನು ಸಂಕಲ್ಪ ಮಾಡ್ತಾನಲ್ಲ ಎಲ್ಲವೂ ಸಹಿತ ಹಂಗ ನಡೀತಿರ್ತಾವು ಅಂತಕ್ಕಂಥದ್ದು. ಆದ್ದರಿಂದ ಜಗತ್ತಿನೊಳಗ ಗುರುವಿನ ಕೃಪೆ, ಗುರುವಿನ ಒಂದು ರಕ್ಷಣೆ ಬಹಳಷ್ಟು ದೊಡ್ಡದು. ಆ ಗುರುವಿನ ಕೃಪೆಯನ್ನ ಯಾರು ಪಡೆದಿರ್ತಾರಲ್ಲ ಅವ್ರಿಗೆ ಯಾವುದೇ ಕಷ್ಟಗಳು ಏನೂ ತೊಂದರೆಯನ್ನ ಮಾಡುವುದಿಲ್ಲ ಅಂತಕ್ಕಂಥದ್ದು ಬರ್ತತಿ. ಹೀಗೆ ಆ ಶಿವಯೋಗಿಯ ಒಂದು ಲಕ್ಷಣವನ್ನ ಆ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ವರ್ಣನೆಯನ್ನ ಮಾಡಿದಾನ. ಆ ಗುರುವಿನ ನುಡಿಗಳನ್ನ ನಾವು ನೀವೆಲ್ಲರೂ ಶ್ರವಣ ಮಾಡುತ್ತಾ, ಗುರುವಿನ ಸೇವೆಯನ್ನ ಮಾಡುತ್ತಾ, ಗುರುವಿನ ಕೃಪೆಯನ್ನ ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.